Hello guys, welcome back to my channel, Lekha Priya's Multi Purpose channel. Background ಅಲ್ಲಿ ಏನೋ ಕಾಣ್ತಾ ಇದೆ ನೋಡಿ, ಯಾರು ಕಾಣ್ತಾ ಇದ್ದಾರೆ ಅಂತ. Is surprise member of our family.
Hi.
Hi, ಯಾವಾಗ ಬಂದೆ, ಏನ್ ಸಮಾಚಾರ ಎಲ್ಲರಿಗೂ ಹೇಳು.
ನಾನು ಸಂಡೇ ಬಂದೆ, ನೀನೇನ್ ತಿಂತಿದೀಯ?
ನೀನ್ ಮತ್ತೆ ತಿಂತಾನೆ ಇರ್ಬೇಕಲ್ಲ, ನೀನು ಸ್ವಲ್ಪ ದಪ್ಪ ಮಾಡಿ ಹೋಗ್ತೀಯಲ್ಲ ನಮ್ಮನ್ನೆಲ್ಲ. ಅವಳು ನೋಡು ಎಷ್ಟು ಇನ್ನೂ ವೀಕ್ ಆಗ್ಬಿಟ್ಟಿದ್ದಾಳೆ.
I am dieting.
You can follow her channel.
Diet plan.
Yes, diet plan ನಾವು ತುಂಬಾನೇ ಮಾಡಿದಾಳೆ. ನಾನು ಕೂಡ ಮುಂದೆ ಸೀರಿಯಸ್ಲಿ ಅವಳ ಒಂದು ಚಾನೆಲ್ನ ಫಾಲೋ ಅಪ್ ಮಾಡಿ I have to wait.
ಅಣ್ಣ ಹೇಳಿದನ್ ಗೊತ್ತಾ, ನಿನ್ ಡಯಟ್ ಪ್ಲಾನ್ ನಾನು ಫಾಲೋ ಮಾಡ್ತೀನಿ ಅಂತ ನನ್ನ ನೋಡಿದ್ಮೇಲೆ.
<laughs> ಎಸ್, ಅವಳು ನೋಡಿದ ಮೇಲೆ ಸೀರಿಯಸ್ಲಿ we have ನಮ್ಮ ಫ್ಯಾಮಿಲಿ ಪೂರ್ತಿ ಡಿಸೈಡ್ ಮಾಡಿದ್ವಿ. ಬಾಯಲ್ಲಿ ಚಾಕ್ಲೇಟ್ ಇಟ್ಕೊಂಡು ಮಾತಾಡ್ತೀನಿ, ಸಾರಿ ಫಾರ್ that. ನಾವು ಕೂಡ ಸೀರಿಯಸ್ಲಿ ಡಯಟ್ ಪ್ಲಾನ್ ಅವ್ರ ಚಾನೆಲ್ನ ಫಾಲೋ ಮಾಡಿ ನಾವು ಕೂಡ ಸೀರಿಯಸ್ಲಿ ವೇಟ್ ಲಾಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸೊ ಬಾರಿ ಒಂದು ನಿಮಿಷ ತಿರ್ಗೆ.
ಹಾ.
ಯಾವಾಗ ಬಂದೆ, ಏನು ಸಮಾಚಾರ ಎಕ್ದಮ್?
ರೈಟ್.
ರಿಯಲಿ ಆ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಎಷ್ಟು ಎಕ್ಸೈಟ್ಮೆಂಟ್, ಎಷ್ಟು ಸರ್ಪ್ರೈಸ್ ಆಗಿತ್ತು ವಿಸಿಟ್ ಅಂದರೆ.
ಕ್ಲಿಪ್ಪಿಂಗ್ ಶೇರ್ ಮಾಡಿ. ಡಿಲೀಟ್ ಡಿಲೀಟ್ ಕರ್ ಲೋ.
ಪ್ಲೀಸ್ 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 please, ಒಂದೇ ಒಂದು, ಒಂದೇ ಒಂದು ಇಷ್ಟು ಇಷ್ಟು ಇರುತ್ತೆ ನೋಡಿ.
ಕರೋ, ಡಿಲೀಟ್ ಕರ್ ಲೋ ಮೆಮೊರಿ नहीं, वो डिलीट कर लो.
ರಿಕವರಿ ಮಾಡು, ರಿಕವರಿ ಮಾಡು. ಎಷ್ಟು ಇದಾಳೆ ನೋಡು, ಛೀ, ನಿಜವಾಗ್ಲೂ ಅದ್ರ ಬೇಕಾದ್ರೆ ರಿಕ್ರಿಯೇಟ್ ಮಾಡೋಣ. It was a horrible and ಹಾರಿಬಲ್ಲೇ ನಿಜವಾಗ್ಲೂ.
Horrible.
ಹಾರ್ಟ್ ಅಟ್ಯಾಕ್ ಆಗೋದೊಂದು ಬಾಕಿ ಇತ್ತು ನನಗೆ.
Light focus.
Heart attack ಆಗೋದೊಂದು ಬಾಕಿ ಇತ್ತು. ಆರಾಮ ಮಾಮೂಲಾಗಿದ್ವಿ Sunday, that was usual Sunday. ನನ್ನ ಮಗನ ಬೇರೆ, you all know, Dasara vacations ಇದೆ. ಮಾಮೂಲಾಗಿ ಸುಮ್ಮನೆ ಕೂತಿದ್ವಿ. ಹಾಗೇನೆ ಯಾರೋ ಗೇಟ್ ಶಬ್ದ ಆಯಿತು, ಯಾರೋ ಅಂತ ನೋಡಿದ್ವಿ. ಯಾರು ಇರ್ಬೋದು, ಯಾರೋ ಅಕ್ಕಪಕ್ಕದ.
ನನ್ನ ಬ್ಲಾಗಲ್ಲಿ ಎಲ್ಲ ಡೀಟೇಲ್ಸ್ ನೋಡ್ತೀರಾ ಅಥವಾ ಇವಾಗಲೇ ನೋಡಿರ್ತೀರಾ ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ.
ಎಸ್ ಎಸ್, ನೋಡಿರ್ಬೋದು ಮೋಸ್ಟ್ಲಿ, ಮೋಸ್ಟ್ ಪ್ರಾಬಬ್ಲಿ. ರಿಯಲಿ ಯಾರೋ ಬಂದು ನೋಡು ಕಂದ ಅಂತ ನನ್ನ ಮಗನ್ಗೆ ಹೇಳಿದೆ. ನೋಡ್ದ, ಆ ಮಾಮ ಅವರು ಅಂತ ಅಂದ. ಅವನು ಏನು ರಿಯಾಕ್ಟೇ ಮಾಡಲಿಲ್ಲ. "Mummy, it's Neetu mom." "What?" ಅಂದೆ. "It's Neetu mom" ಅಷ್ಟೇ ಅಂದಿದ್ದು. He didn't showed any reaction at all.
ಹಾ.
ಏ, it's not a joke, don't joke Baba ಅಂದೆ. "No, it's Neetu mom" ಅಷ್ಟೇ ಅಂತ ಹೇಳಿದ್ದು. ಅವ್ನು ಫಸ್ಟ್ ಡಿಟ್ಟೋ ಡಿಟ್ಟೋ, ಏನೋ ರಿಯಲಿ ಏನು ರಿಯಾಕ್ಷನ್ ತೋರಿಸ್ಲಿಲ್ಲ. ನೋಡಿದ್ರೆ, my God, she really, it's for she, ah my God, my God, ಅದು ಹೇಳಕ್ಕಾಗಲ್ಲ ಅಷ್ಟೊಂದು ನನಗೆ surprise. It was a great surprise and shock. ಎಷ್ಟು ಕೂಗಾಡಿದ್ವಿ ಅಂದರೆ you can, ಆ ರಿಯಾಕ್ಷನ್ ಅದು ಹೇಳೋಕ್ಕಾಗಲ್ಲ. ನೀವು ಅವ್ರ ಚಾನಲ್ಗೆ ಹೋಗಿ ನೋಡಿ ಪ್ಲೀಸ್. If possible ಅದನ್ನ ಒಂದು ಲಿಂಕ್ ಕಳಿಸಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ.
ಲಿಂಕ್ ಲಿಂಕ್ ಕಳಿಸ್ತೀನಿ, because ನಾನು ಆಗಾಗಲೇ ಅದು ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಇವಾಗಲೇ ಅದು ಡಿಲೀಟ್ ಮಾಡಿದ್ದೀನಿ ಕ್ಲಿಪ್ಪಿಂಗ್ಸ್, because ನನಗೆ ಮೆಮೊರಿ ಶಾರ್ಟೇಜ್ ಬರ್ತಿತ್ತು.
ಓಕೆ.
ಅಲ್ಲೇ ಕೊಂಕಿ.
ಎಸ್, ಆಫ್ಟರ್ that ಯಾರಿಲ್ಲ. ಆಫ್ಟರ್ that ನನಗೆ ಇವಳು ಏನು ಬಿಡು, ಏ ಚಲ್ತಾ ಹೈ, ಬಟ್ ಆಯೋ ಮೈ ಗಾಡ್, ಆಯೋ ಆಯೋ, Was the great surprise. ನಿಜವಾಗ್ಲೂ ಸಖತ್ ಖುಷಿ ಆಗ್ಬಿಡ್ತು. ಸೊ ಅವಳು ಬಂದಾಗ್ಲಿಂದ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗ್ತಿದೆ. ಸಖತ್ ಸುಸ್ತು ಬೇರೆ ಆಗ್ತಿದೆ ಅವ್ನ ಹಿಂದೆ ಹಿಂದೆ ಅಡ್ಡಾಡಿ ಅಡ್ಡಾಡಿ. ಈ ರೀತಿ ಇದೆ. ಸೊ ಬನ್ನಿ ಹಾಗಾದರೆ, ಇವತ್ತು ಒಂದು ಚಾಲೆಂಜ್ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದಾಳೆ ಅವಳು. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತೀನಿ. ನೋಡಿ ನೋಡಿ ನೋಡಿ, ಸ್ಟಾರ್ಟ್ ಮಾಡಿದ್ದಾಳೆ. ನಾನು ಕೂಡ ಕ್ಲಿಪ್ಪಿಂಗ್ಸ್ ತಗೋತೀನಿ, ಅದ್ರ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇನು ಚಾಲೆಂಜ್ ಅಂತ ನನಗೂ ಗೊತ್ತಿಲ್ಲ. ಸೊ ಬನ್ನಿ, ಅದೇನು ಚಾಲೆಂಜ್ ಅಂತ ನೋಡ್ಕೊಂಬರೋಣ. ನನಗೂ ಗೊತ್ತಿಲ್ಲ, ಸರ್ಪ್ರೈಸ್ ಆಗಿದೆ. ಅದು ಕೂಡ surprising challenge she is about to give us, ನನಗೂ ನನ್ನ ತಂಗಿಗೆ. ನೋಡೋಣ ಅದೇನು ಚಾಲೆಂಜ್ ಅಂತ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತು ನನ್ನ ಎರಡು ಸಿಸ್ಟರ್ಸ್, ಅಂದ್ರೆ ಒಬ್ಬ ನನ್ನ ಅಕ್ಕ ಮತ್ತು ನನ್ನ ತಂಗಿಗೆ ನಾನೊಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಅದು ಏನ್ ಚಾಲೆಂಜ್ ಇದು? ಆಕ್ಚುಲಿ 1000 ರುಪೀಸ್ನಲ್ಲಿ ಇವರು ಶಾಪಿಂಗ್ ಮಾಡಬೇಕು. ಸೊ 1000 ರುಪೀಸ್ ಕೊಡ್ತಾ ಇದ್ದೀನಿ ಒಬ್ಬೊಬ್ರಿಗೂ 1 1,000. ಇದು ನನ್ನ ತಂಗಿಗೆ 1000 ಆ್ಯಂಡ್ ಇದು ನಮ್ಮ ಅಕ್ಕಂಗೆ 1000 ರುಪೀಸ್ ಕೊಟ್ಟಿದ್ದೀನಿ. ಸೊ 1000 ರುಪೀಸ್ ಚಾಲೆಂಜ್. ನೀವು ಏನು ಬೇಕಾದರೂ ಶಾಪಿಂಗ್ ಮಾಡ್ಬೋದು, ಎಲ್ಲಾದರೂ ಹೋಗಿ ಶಾಪಿಂಗ್ ಮಾಡ್ಬೋದು. ಸ್ಟ್ರೀಟ್ ಶಾಪಿಂಗ್ ಮಾಡಿ ಮಾಡಿ ಅಥವಾ ಒಂದು ದೊಡ್ಡ ಶೋರೂಮ್ಗೆ ಹೋಗಿ ಶಾಪಿಂಗ್ ಮಾಡಿ, ಏನಾದರೂ ಮಾಡಿ. 1000 ರುಪೀಸಿಗೆ ಒಂದು ಪ್ರಾಡಕ್ಟ್ ತಗೊಂತೀರಾ ಅಥವಾ 10 ಪ್ರಾಡಕ್ಟ್ಸ್, 20 ಪ್ರಾಡಕ್ಟ್ಸ್, ಎಷ್ಟು ತಗೋತೀರೋ ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಇವರು ಶಾಪಿಂಗ್ ಮಾಡ್ಕೊಂಡು ಬಂದ ಮೇಲೆ ಅದರಲ್ಲಿ ಐಟಮ್ಸ್ ನೋಡ್ತೀನಿ. ಅದರಲ್ಲಿ ಯಾರ್ದು ವರ್ತ್ ಆಗಿದೆ, ಹೌದು ಇದಕ್ಕೆ ಕೊಡ್ಬೋದು ಬೆಲೆ, ಅಂದ್ರೆ ಇಷ್ಟು ದುಡ್ಡಿಗೆ ಈ ಪ್ರಾಡಕ್ಟ್ಗೆ ಕೊಡ್ಬೋದು ಅಂಡ್ ಯೂಸ್ಫುಲ್ ಆಗಿರೋದು, ಅಂಡ್ ಯಾರು ಜಾಸ್ತಿನೂ ತಗೊಂಡಿರ್ತಾರೆ, ಸೊ ಅವರಿಗೆ ವರ್ತ್ ಕೂಡ ಇರಬೇಕು. ಅಕಸ್ಮಾತ್ ನೀವು ಜಾಸ್ತಿ ತಗೊಂಡು ಅದು ವರ್ತ್ ಆಗಿಲ್ಲ, ಅದು ಓಕೆ ಓಕೆ ಇಶ್ ಇದ್ರೆ ಅದು ಕೌಂಟ್ ಆಗೋದಿಲ್ಲ. ಸೊ ಆ ರೀತಿ ತಗೊಂಡ್ರೆ ಯಾರು ವಿನ್ ಆಗ್ತಾರೋ ಅವರಿಗೆ ಮತ್ತೆ ನಾನು 500 rupees as a gift ಆಗಿ, Gift price ಆಗಿ ಕೊಡ್ತೀನಿ.
Gift prize.
ಈ ಕಡೆ ಬಾ ಅಕ್ಕ. ಗಿಫ್ಟ್ ಪ್ರೈಸ್ ಆಗಿ ಕೊಡ್ತೀನಿ. ಸೊ ಇದು ಇವ್ರ ಟಾಸ್ಕ್. ಸೊ ಈ ಟಾಸ್ಕ್ ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡೋಣ. ಸೊ 1000 1000 ರುಪೀಸ್ ಕೊಟ್ಟಿದ್ದೀನಿ. So your task begins ನನ್ನ ತಂಗಿ ಚಾನಲ್ ಕೂಡ ಇದೆ, ಗಾಯನಪ್ರಿಯ ಅಂತ. ಸೊ ಅವಳ ಚಾನಲ್ ಲಿಂಕ್ ನಾನು ಹಾಕಿರ್ತೀನಿ, ಪ್ಲೀಸ್ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಮ್ಮ ಅಕ್ಕನ channel Lekhapriya Multipurpose channel, so ಅದನ್ನು ಕೂಡ ಹಾಕಿರ್ತೀನಿ.
Multipurpose.
ಸೊ ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ. So let's begin the task. Let's go!
ಬನ್ನಿ ಹಾಗಾದ್ರೆ ಹೋಗೋಣ. Am I looking beautiful?
No.
I am looking beautiful.
No.
Who is looking beautiful?
Yeah, Mama.
Mama, then hug me then.
I will hug mamma. I will hug mamma.
No, I want hi, Mama.
Ayu, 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 you tell me.
ನಾನು ಒಂಬತ್ತಾಯ್ತು, ಒಂಬತ್ತು ಕಾಲಿಗೆ ಎಲ್ಲ ಕಟ್ಟ ಮಾಡ್ಬಿಡ್ತೀನಿ.
Come, Mama, Ayu, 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 my Dada know how to cook the cake. Tell me, Ayu.
Go tell.
I did lucky.
Tell my.
Lucky.
My Dada know how to do it.
ಲೆಕ್ಕಿ.
Dada know how to do it.
Cooling cool ನೋಡಿ, Cooling ಏನಾದ್ರು ಟೆಸ್ಟ್ ಮಾಡಿದ್ರು.
No, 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 Dada don't know how to cook the cake. My know how to cook the cake.
Ma, you don't know how to do the cake.
ಆಯ್ತಾ ವ್ಯವಹಾರ ಇಬ್ಬರದು?
Ma know how to do the cake.
ಇತ್ತಗಿ.
8 minutes.
Cake.
Dada don't know how to cook cake. Only my know how to cook.
Ma, you don't know how to do cake. Only Amma know how to do cake.
Your mama don't know how to cook chapati and cake.
Amma know how to do cake.
And chapati?
Lucky.
Say oof.
Be careful.
ನೋಡಿದ್ಯಾ, ಹುಷಾರಾಗಿರೋ, ಅವಳಿಗಂತೆ ಹುಷಾರಾಗಿರೋ.
ಹಾಂ, ಹುಷಾರು.
I'm sorry, Mama. Not
ಸಾರಿ ಮಮ್ಮ, ಈ ಸಲ ಮಾಡಲ್ಲ.
ಸುಮ್ಮನೆ ಹಿಂಗಂದ ತಗಲು.
ಬೇಗನೆ ಮಾಡಲಪ್ಪ.
Be happy.
Give me ಕಿಶಿ, give mamma ಕಿಶಿ.
ಮಧು ಫೋನ್ ಮಾಡಿ ಎಲ್ಲಿದೆಯಾ ಅಂತ. ಮಧು ಫೋನ್ ಮಾಡು, ಎಲ್ಲಿದೆಯಾ ಅಂತ.
ಇಲ್ಲ ಬಾ. ನೆಕ್ಸ್ಟ್ ನನ್ನ ಬ್ರದರ್ ಬರ್ತ್ಡೇ ಇತ್ತು, ಅದಕ್ಕೋಸ್ಕರ ನಾವು ಹೊರಗಡೆ ಡಿನ್ನರ್ಗೆ ಅಂತ ಹೋಗಿದ್ವಿ. ಅವರು ಒಂದು ಚಿಕ್ಕದಾಗಿ ಪಾರ್ಟಿ ಕೊಟ್ಟರು, ತುಂಬಾ ಚೆನ್ನಾಗಾಯಿತು ಬರ್ತ್ಡೇ. ಮತ್ತು ನಾನು ಈ ಮೂಲಕ ನನ್ನ ಬ್ರದರ್ಗೆ ವಿಶ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Wish you many more happy returns of the day. Stay blessed always. May God give all the happiness and health. Universe, please bless my brother ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಪಾರ್ಟಿ ತುಂಬಾ ಎಲ್ಲ ಗೆಟ್ ಟುಗೆದರ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ.
This is also. This is my another finger.
ಅಲ್ಲೇ ಕೆಳಗೆ ಇದಿತ್ತಲ್ಲ, 7 7 ಹೋಗ್ಬೇಕಾ? 7 7.
Papa, it's like
ಅಲ್ಲೇ ಕೆಳಗೆ.
ಎಸ್, ಇವತ್ತಿನ ವ್ಲಾಗಲ್ಲಿ ನೀವು ನೋಡಿದ್ರಿ ನನ್ನ ಸಿಸ್ಟರ್ ಬಂದಾಗ ನಾವೆಷ್ಟು ಸರ್ಪ್ರೈಸ್ ಆಗಿದ್ವಿ ಅಂತ. ಅವಳು ಹಾಕಿರುವಂತಹ ಚಾಲೆಂಜ್ನಲ್ಲಿ ವಿನ್ ಆಗಿದ್ದು ನನ್ನ ಚಿಕ್ಕ ಸಿಸ್ಟರ್. ಅವ್ರು ತುಂಬ ಯೂಸ್ಫುಲ್ ಆಗಿರುವಂತಹ ಐಟಮ್ಸ್ ತಂದಿದ್ದರು. ಆ ಕ್ಲಿಪ್ಪಿಂಗ್ಸ್ ನನ್ನ ತಂಗಿಯ ವ್ಲಾಗಲ್ಲಿ ನೀವು ನೋಡಬಹುದು. ಅವಳ ವ್ಲಾಗ್ ನಿಖಿತಾ ಪ್ರಿಯಾ ಸೂಪರ್ ಟಿಪ್ಸ್, ಅಲ್ಲಿ ನೀವು ನೋಡಬಹುದು. ನಾನು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳ್ಳಿಲ್ಲ, ಅಲ್ಲಿ ನೋಡ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ವಿನ್ ಆಗಿದ್ದು ಅವಳೇ. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮಿಸ್ you ಕಂದಮ್ಮ, ಬಾಯ್.